ಏ ಹುಚ್ಚಿ, ಎಲ್ಲಿ ಮಾತಾಡಕತ್ತಿದಿ? ಅವ ಹೇಳ್ತಿರ್ತಾನ ಒಂದ್ ಗಾದಿ ಮಾತ.
ಏನತ್ರಿ?
ಭಾಷಣ ಮಾಡೋದು ಹೆಂಗತ್ತ ಕೇಳಿದ್ರ ಮೋದಿಗ್ ನೋಡ್ರಿ ದೋತ್ರ ಉಟ್ಕೊಳ್ಳೋದು ರಾಗಿ ಮುದ್ದಿ ಉಣಾದ ಕೇಳಿದ್ರ, ದೇವೇಗೌಡಗ್ ನೋಡ್ರಿ ಸುಳ್ಳು ಬೋಲ್ನಾತೋ ಕೈಸಾ ಬೋಲ್ನಾ ಈ ಆಳ್ಗಿ ಪುಂಟಕ್ಕೂ ಪೂಚನಾತ.
ನಮ್ಮ ಹಿಂದಿನ ಬರಲ್ಲತ್ ಮಾಡ್ಯಾರ ಅವರು.
ಸುಳ್ಳು ಹೇಳೋದು ಏನ್ರಿ ಇತ್ತಂದ್ರ ಇವನಿಗೆ ಕೇಳ್ರಿ.
ಹೌದ್ ಹೌದಾ.
ಏನೋ ಪಿಂಟು ಮಾಸ್ತರ್ ಏನ್ ತೆಗದೀವು ಆಟಗಳು? ಅಲ್ಲ, ಮಂದಿವ್ ಬಿಟ್ಟಿವ್ ಕಾಯ್ತೀರಿ ಅಂದ್ರೆ ನೀವು ಸಿದ್ಧರಾಗಿ ಹೆಂಗ್ರೋ ಇದು? ನಮ್ಮಲ್ಲಿ ಮಾಳಿಂಗರಾಯ್ ಕಾಯ್ದವ್ರು ಮುತ್ಯಾಗಳು ಬಿಟ್ಟಿವ್, ಅವ್ರ ಅಪ್ಪಗಳು ಕಾಯ್ದ್ರ ಹಿರಿಯರು ಬಿಟ್ಟಿವು.
ಹೌದ.
ನಾಡ್ ಮೇಲಿನ ಸಿದ್ಧರಿಗೆ ಐದೈದು ಕುರಿಗಳು ಕೊಟ್ರು, ಎಷ್ಟೋ ನಾಡ ಕುರುಬರು ಕಾಯ್ದ್ರು.
ಹೌದ್.
ಮಂಗಳವಾರ ಸಂತ್ಯಾಗ ನಾವು ಮಾರಿದ್ವಿ, ಅಲ್ಲಿ ಒಯ್ದು ಎಲ್ಲಾ ಸಾಹೇಬ್ರು ಕಾಯ್ದ್ರು, ಹಿರಿಯರ್ ಕಾಯ್ದ್ರು, ರೈತರು ಒಯ್ದು ಮನ್ಯಾಗ ಕಟ್ಟಿ ಕಾಯ್ದ್ರು.
ಹೌದ್ ಹೌದ್. ಹೌದ್.
ಏ ಅವು ಇದಾವ ಇದಾವ ಅಂದ್ರೆ ಎಷ್ಟಿದ್ದು?
ಹೌದ್.
ಅವ್ರೆಲ್ಲಿ ಕಾಯ್ದ್ರು? ಹಾ, ಏನ್ ತಿಳಿದಿದೆ ನನಗೆ? ಏನ್ ತಿಳಿದ ಮಾತಾಡಕತ್ತಿದೆ?
ಹೌದಾ ಬರ್ರಿ.
ನಾ ಎಲ್ಲಾ ಬದಿ ಗೊತ್ತದೆ ಅಂದ್ರೆ ನೀ ನಾಳೆಗೆ ಡ್ಯೂಟಿಗೆ ಹೋಗಲ್ಲ.
ಹೌದು ಮಾಸ್ತರ,
ಏನ್ ಹೊಡಿತೆ ನನಗ?
ಗುಂಡ ಹಾಕ್ತಾರ ಕೇಳ್ರಿ. ನಿಮ್ಗ.
ಹೊಡಿತೆ ಹಲ್ಲು ಕಡಿತೆ? ಹಾ ಹಾ, ಏನೋ ಇವು ಆಟಗಳು.
ಹೌದು ಹೌದು.
ಇರ್ಲಿ, ವಿಷಯ ಬಹಳ ಚಂದ ನಡೆದ ಆತ್ಮೀಯ ಬಂಧುಗಳೇ.
ಹಾ, ಇರ್ಲ್ರಿಪ್ಪ.
ಕೂಡುವುದು ಮತ್ತು ಅಗಲುವುದು.
ಆಗಲು ಅದು.
ಎಷ್ಟು ಚಂದ ಕೂಡುದು ಹಿಡ್ಕೊಂಡ ನೋಡ. ಅಂದ್ರ ಅವ ಏನು ಕುಂಬಾರದಿಂದ ಮಾಸಿದಣ್ಣ, ಕುಂಬಾರದಿಂದ ಹಿಂದ ಹಾಡೋರ್ ಅದಾರ.
ಹೌದ್.
ಅವ್ರೆಲ್ಲ ಬಾಳ ಒಳ್ಳೆ ಮನುಷ್ಯರ್ರಿ. ಕುಂಬಾರಿ ಊರವ್ರ ಅದಾರಲ್ರಿ, ಕುಂಬಾರಿ ಅವರು ನಮ್ ಡೋಣಿಜ್ ಮಾಸಿದಪ್ಪಣ್ಣ, ಮತ್ತ ನಮ್ ಕಾಕ ಒಬ್ಬ ಬಬಲಾದಿ ಕಡೆದ ಡಗ್ಗ ಬಡ್ಲಿಕ್ಕೆ ಬರ್ತಾನ.
ಹೌದ್ ಹೌದ್.
ಇವರೆಲ್ಲ ಅವನಿಗೆ ಏನೇನೋ ಅವನು ಪೂರ್ವ ಜನ್ಮದ ಪುಣ್ಯ, ಬ್ಯಾರೆ ಊರ ಮೇಳದಾಗ ಹೋಗಿ ಏನ್ರ ಕಿತಾಪತಿ ಮಾಡಿದಲ್ಲ, ಇವನು ಎಲ್ಲೂ ಒಂದು ಹೊರಗಿರ್ತಿತ್ತಲ್ಲ.
ಹೌದ್.
ಆದ್ರ ಕುಂಬಾರಿ ಅವ್ರು ಇವ್ರು ಬೆನ್ ಹತ್ತಾನಂತೇಳಿ ಅಂತ ಕಷ್ಟ ಬಂದ್ರು ಆ ಕುಂಬಾರಿ ಗೆನ್ಸಿದನ ಆಶೀರ್ವಾದದಿಂದ ಹೊರಗೆ ಬಂದನತ್ತಿ ಸಭಾದ ಕೈ ಅಂತೇಳಿ.
ಹೌದು ಹೌದ್ ಹೌದ್ ಹೌದ್.
ಅದು ಖುಷಿ ಅದ ನನಗ. ಅಂತ ಒಂದು ಒಳ್ಳೆಯವ್ರ ಅದಾರ. ನಾ ಕುಂಬಾರಿಗೆ ಇವನ್ ಕೂಡ ಹಾಡಿಕೆಗೆ ಹೋದಕ್ಕಾರ ಪುಂಡ್ಲಿಕಣ್ಣನ ಕೂಡ ಇವನ್ ಜೊತೆಗಿದ್ದು ಅಲ್ಲಿ ಹೋದಾಕಾರ ನಾ ಕುಂಬಾರಿ ಊರವ್ರಿಗೆ ಕೈ ಮುಗಿದು ಹೇಳ್ದ, ಅಣ್ಣ ಅದು ಬಡ ಪ್ರಾಣಿ ಅದೋ ಏನ್ ಶ್ರೀಮಂತ ಅದಾನೋ ಗೊತ್ತಿಲ್ಲ, ಪಿಂಟು ಪೂಜಾರಿ ಆಳಿಗೆ ಅಂತೇಳಿ ನಿಮ್ಮೂರು ಕುಂಬಾರಿಗೆ ಎನ್ಸಿದನ ಬೋರ್ಡ್ ಕಟ್ಟಿ ನಾಡಿನ ತುಂಬಾ ಜಗತ್ತಿನಾಗ ತಿರುಗಾಡ್ತಾನ ಅವ ಬೆಳಿಲಿಕತ್ತಾನ, ದಯವಿಟ್ಟು ನಿಮ್ಮ ಕುಂಬಾರಿ ಊರೊಳಗೆ ಪಂಚಾಯತಿ ಕಡೆದ ಒಂದು ಮನಿ ಮಾಡಿಸಿ ಕೊಡ್ರಿ ಅಂತ ಹೇಳಿ ಕೇಳಿದ್ದೇನೆ ಅವನಿಗೆ.
ಹೌದ್. ಹೌದ. ಹಾ ಹಾ. ಹೌದು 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 ಹೌದು.
ಮತ್ತ ಮಾಡಿಸ್ಯಾರ ಬಿಟ್ರ ಮುಂಜಾನೆ ಅವ್ರಿಗೆ ಕೇಳ್ಬೇಕು ನಾ ಕಾಕಾಗಳಿಗೆ.
ಹೌದಾ.
ಕಡೆಗೆ ಪಟ್ಟಿ ಹಾಕ್ಯಾರ ಕೊಟ್ಟ ಬಿಡ್ರಿ ಅಂತ ಹೇಳಿ ನನ್ನ ಅಭಿಪ್ರಾಯ.
ಹೌದು ಹೌದು ಹೌದು.
ಅದಕ್ಕ ಕೂಡುವುದು ಮತ್ತು ತಾ ಹಿಡ್ಕೊಂಡು ಅಗಲು ಅನ್ನತಕ್ಕಂಥ ವಿಷಯ ನನಗೆ ಬಿಟ್ಟನ.
ಹಾ ಹಾ.
ಕೂಡದೆ ಹೆಚ್ಚಿಗೆ ಅದ, ಈಗ ಕೂಡಿದ್ರೆ ಜಾತ್ರೆ ಆಗ್ತದ, ಕೂಡ್ಲಿಕ್ಕಪ್ಪ ಅಂತಂದ್ರೆ ಇಲ್ಲ ಅಂದಾನ.
ಹೌದು ಹೌದು.
ಭಗವಂತಗ ಇವತ್ತಿನ ದಿವಸ ನಮಗ ನಿಮಗ ಮುಕ್ತಿ ಆಗ್ಬೇಕಪ್ಪ ಅಂತಂದ್ರೆ ಶರೀರ ನಾವು ದೇಹ ಬಿಟ್ಟಿವಪ್ಪ ಅಂತಂದ್ರ ಆತ್ಮ ಅನ್ನತಕ್ಕಂಥದ್ದು ನಮ್ಮಿಂದ ದೂರಾಗಿ ಹೋದಕ್ಕಾರ ಮನುಷ್ಯಾಗ ಮುಕ್ತಿ ಆಗ್ತದ, ಅಗಲುದು ಹೆಚ್ಚಿಗೆ ಅಂದಾರ.
ಹೌದು.
ಅವ ಹೆಂಗ ಬಾಳಿಕಾಯಿ ಹಿಂಗ ಬಿಟ್ರ ಡಜನ್ದಾಗ ಇದ್ರ ಜಾಸ್ತಿ ರೇಟ, ದ್ರಾಕ್ಷಿ ಹಿಂಗ ತೆಳಗ ಬಿದ್ರ ಅದು ಖುಲ್ಲಾ ರೇಟ, ಹಿಂಗಾದಲ್ಲ ಇದು ನಮ್ದು ಹಿಂಗಿದು.
ಹೌದು ಹೌದು. ಹಾ. ಹೌದು. ಹೌದು ಹೌದು.
ಇದಕ್ಕ ದೃಷ್ಟಾಂತ ಹೆಂಗ?
ಹೆಂಗ್ರಿಪ್ಪ?
ಮುಗುಳು ಕೊಡದ ಎಲ್ಲಾ ಲಿಂಗ ಲಚ್ಚಾಣಿಸಿದ ಲಿಂಗ ಮುತ್ಯನ ಮಠದೊಳಗಿದ್ದ.
ಹಾ
ಮಣ್ಣಾಗ ಕೂತು ಕಿಸಿಂದ್ರೆ ಅನುಭವ ಮಾಡ್ತಿದ್ದ ಗುರುನಾಥನ ಕೈಯೊಳಗ ಮಣ್ಣಾಗಿಂದ ತೆಗೆದು ಹೊರಗೆ ಬಂದಕ್ಕಾರ ನೀನು ಗೆದ್ದೆಪ್ಪ, ಕರೆ ಗುರುವಿನ ಮಗ ಆದಿ.
ಹಾ ಹಾ.
ಆದ್ರ ನಾನು ನೀನು ಒಂದೇ ಕಡೆ ಇದ್ರ ನಡೆಯಂಗಿಲ್ಲ, ನೀ ಇಲ್ಲಿದ ಅಗಲಬೇಕು, ನನಗೆ ಬಿಟ್ಟು ಮುಂದೆ ಹೋಗ್ಬೇಕಂದ.
ಹೌದು ಹೌದು ಹೌದು.
ಮತ್ತೆ ಯಾವಾಗ ಗುರು ಹೇಳ ನನಗೆ ಇಲ್ಲಿದ ಬಿಡಬೇಕು, ನೀ ನನಗೆ ಬಿಟ್ಟು ಅಗಲ ಎಲ್ಲಿ ಸೂರ್ಯ ಮುಳುಗುತ್ತದ ಅಲ್ಲೇ ಹೋಗಿ ವಸ್ತಿ ಮಾಡತ್ತೇಳಿ ಅವನಿಗೆ ಆಶೀರ್ವಾದ ಮಾಡ್ಯಾನ.
ಹಾ ಹಾ.
ಮುಗುಳು ಕೊಡದ ಎಲ್ಲಾ ಲಿಂಗ ಮುತ್ತೆ ಲಚ್ಚಾಣ ಸಿದ್ಧಲಿಂಗ ಮುತ್ತೆ ಅಗಲು ಹೋಗಿ ಇವತ್ತು 364 ಮಠಗಳು ಮಾಡ್ಯಾನ. ಇದು ಅಗಲಿದ್ರಿಂದ ಆಗತ್ತಿ ಸಭಾದೊಳಗೆ.
ಹೌದು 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 ಹೌದು.
ಮತ್ತ ಕೂಡಿದ್ರ ಗುರು ಶಿಷ್ಯರು ಇಬ್ರು ಕೂಡ ಲಚ್ಚಣ ಮಠದಾಗೆ ಕಜ್ಜ ತರೋದು ಅಲ್ಲೇ ತಿಂದ್ಕೋತ್ ಕೂತಿದ್ರ.
ಅಲ್ಲೇ ಗಾಂಜಾ ಹೊಡ್ಕೋತ ಕೂತಿದ್ರ ಅಲ್ಲೇ ಕುಂಡಿರ್ತೀರ ಅವರು.
ಕೂಡುದೇ ಹೇಳ್ಯಾರ ಅಳಿಗೆ ಪಿಂಟು ಸರ್ ಅವ್ರ ಅಂತೇಳಿ ಎಲ್ಲಪ್ಪ ಮತ್ತೆ ಕೇಳಿಸ್ಕೊಂಡಿದಂದ್ರ.
ಹೌದು. ಹಾ
ಅದಕ್ಕೆ ಏನದ ಇನ್ನು ಅಮೋಘ ಸಿದ್ಧನ ಸಂತತಿ ಒಳಗ ಏನಾಗ್ಯದಪ್ಪ ಅಂತ ಕೇಳಿದ್ರ, ಬಬಲಾದಿ ಗೌಡರ ಮಗಳು ನನ್ನ ತಾಯಿ ನೆಳ ಕೊಂತಾದೇವಿ ಕೂಡಿದ ಮನೆಯೊಳಗಿದ್ದಳು.
ಹಾ ಹಾ. ಹೌದು.
ಕೂಡಿದ ಮನೆಯಾಗಿದ್ದಕ್ಕರ ಏನೂ ಆಗಲಿಲ್ಲ ತಾಯಿಗೆ.
ಹಾ ಹಾ.
ಅವಾಗ ಏನಾಗ್ಯದಪ್ಪ ಅಂತ ಕೇಳಿದ್ರ, ಆ ಕಾರುಣಿ ದಿವಸ ಕರಿ ಹರಿದು ಬಂದಕ್ಕರ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಬಿಳಿಯಾಳಿ ಸಿದ್ದಿದ್ದಿರ್ತಕ್ಕಂಥ ಕರಿ ಬೇಗ ಹರಿದ, ಅವ್ರ ಅಣ್ಣಾಗಿರ್ತಕ್ಕಂಥ ಔದು ಸಿದ್ಧ ಹಿಂದರ್ಗಡೆ ಹರಿದ.
ಹೆಂಗ್ರಿಪ್ಪ? ಏನಾಗಿತ್ರಿ ಸರ?
ತನ್ನ ಗಂಡ ಕರಿ ಹರಿದಿದ್ದ ಹಿರಿಯವನಕ್ಕಿಂತ ನನ್ನ ಗಂಡ ಇವತ್ತಿನ ದಿವಸ ಕರಿ ಹರಿದ ಮುಂದೆ ಬಂದ, ನನ್ನ ಗಂಡನಕ್ಕಿಂತ ನಮ್ಮ ಮಾವು ಗೆದಿಬೇಕಾಗಿತ್ತ ಅಂತೇಳಿ ಆರತಿ ಬೆಳಗಲಕ್ ಸ್ವಲ್ಪ ಲೇಟ್ ಮಾಡಿ ಬಂದಳು.
ಹೌದ.
ಆರತಿ ಬೆಳಗಲಕ್ ಸ್ವಲ್ಪ ಲೇಟ್ ಮಾಡಿ ಬಂದಳು.
ಹಾ
ಈ ಮಾತು ಬಿಳಿಯಾಣ ಸಿದ್ಧಗ ಸಹಿಸ್ಕೊಳ್ಳೋದಾಗ್ಲಿಲ್ಲ.
ಹಾ.
ನಮ್ಮ ಅಣ್ಣನೇ ಗೆದ್ದು ಬರ್ಬೇಕು, ಅವನಿಗೆ ಆರತಿ ಬೆಳಗಬೇಕಂತ ನಿನ್ನ ಬಲ್ಯಾಕ ಬಾವು ಬಂದದಂದ್ರೆ ನೀ ನನ್ನ ಮನ್ಯಾಗ ಇರಬೇಡ, ನೀನು ನನಗೆ ಬಿಟ್ಟು ಅಗಲಿ ಹೋಗು, ದೂರ ಹೋಗತ್ತೆ ತಿಳ್ಕೊಂಡ ಆ ಹೆಣ್ಮಗಳಿಗೆ ಮನೆ ಬಿಟ್ಟು ಕಳ್ಸಿದ್ರಲ್ಲಪ್ಪ.
ಹೌದು. ಹಾ ಹಾ.
ಮನ್ಯಾಗಿದ್ದಕ್ಕರೆ ಯಾರೂ ಮಾತಾಡಿಸ್ಲಿಲ್ಲ ನೀವು.
ಹೌದ.
ಕಾತರ ಕಂಟ್ಯಾಗ ಒಂದು ತಾಯಿ ತಪಸ್ಸು ಮಾಡ್ಕೋತಿದ್ದಳು.
ಹಾ ಹಾ.
ಸೊಲಾಪುರದ ಸಿದ್ದರಾಮ ಅರಕೇರಿ ಅಮೋಘ ಸಿದ್ಧ ಮುತ್ಯಾಗ ಬೆಟ್ಟಿ ಆಗ್ಲಕ್ಕ ತನ್ನ ಶಿಷ್ಯರಿಗೆ ಕರ್ಕೊಂಡು ಹೋದ.
ಹೌದ್
ಇಲ್ಲಿ ಯಾವಾದ ಒಂದು ಕೊಂಪೆ ಅದ, ಈ ಕೊಂಪಿ ಒಳಗ ನಾವು ಪ್ರಸಾದ ಮಾಡಮ್ಮ, ನೀರು ಕುಡಿಯಮ್ಮ ಅಂತೇಳಿ ಅಲ್ಲಿಗೆ ಬಂದರು.
ಹೌದ್
ಒಂದೇ ಒಂದು ಹಿಡಿ ಅಕ್ಕಿ ಒಳಗ ಸೊಲಾಪುರದ ಸಿದ್ದರಾಮನ ಶಿಷ್ಯರಿಗೆಲ್ಲ ತುತ್ತು ಮಾಡಿ ಅಡಿಗೆ ಮಾಡಿ ಅನ್ನ ಮಾಡಿ ಆ ಒಂದು ಬೊಗಸಿ ಒಳಗ ಸಾವಿರಾರು ಶರಣರಿಗೆ ಉಣಿಸಿದಳು ತಾಯಿ. ಅವಾಗ ಸೊಲಾಪುರ ಸಿದ್ದರಾಮ ಹೇಳ್ತಾನೆ, ನೀ ಯಾರ ಸಸ್ಯವ ಇಂಥ ಒಂದೇ ಹಿಡಿ ಅಕ್ಕಿ ಒಳಗ ನನ್ನ ಶಿಷ್ಯರಿಗೆಲ್ಲ ಊಟ ಮಾಡಿಸಿದೆ ಅಂದ ಕಾಲಕ್ಕೆ ನಾನು ಇಂಥ ನೀವು ಯಾರಿಗೆ ಬೆಟ್ಟ ಆಗ್ಲಕ್ ಹೋಗಿರಿ, ಅವ್ರ ಶಿಷ್ಯಳೇ ಅವ್ರ ಸಸಿ ಇದೀನಿ ತಾಯಿ ಹೇಳಿದಳು.
ಹೌದ್
ಅವಾಗ ನೀವು ಮನಿ ಒಳಗ ಕೂಡಿದ್ದಕ್ಕರ ಏನು ಒಂದು ಕನ್ನಡಿ ಮುಂದೆ ಸಹಿತ ನಿಂದ್ರಿಸ್ಕೊಟ್ಟಿಲ್ಲ ನೀವು ಕುರ್ಸಾಲೆಗಳು. ಆ ತಾಯಿ ಕಾತರ ಕಂಟ್ಯಾಗ ತಪಸ್ಸಿರಿ ಮಾಡಿ ಹುಟ್ಟು ಸೀರೆ ಮ್ಯಾಗಿದ್ದು ಸಂತರಿಗೆ ದಾನ ಮಾಡ್ದಕ್ಕರ ಅವ್ರೆಲ್ಲರೂ ಆಶೀರ್ವಾದ ಮಾಡಿದ್ರ.
ಹೌದ.
ಆ ತಾಯಿಗೆ ಕೈ ಮುಗಿದು ಪಲ್ಲಕ್ಕಿ ಪದವಿ ಅಲ್ಲಿ, ಕಂಚಿನ ಡೊಳ್ಳ ಅಲ್ಲಿ, ಕೈ ತಾಳ ಅಲ್ಲಿ, ತಾಯಿ ನೀ ಪಲ್ಲಕ್ಕಿ ಒಳಗ ಕುತ್ತ ಮೆರೆಯತ್ತೇಳ ಅಂದಾರ. ಆಕಿ ಕೂಡಿದ್ದಕ್ಕರಾಗಿಲ್ಲ, ಆಕಿ ಮನಿ ಬಿಟ್ಟು ಅಗಲದ ಮ್ಯಾಗೆ ಆಕಿ ಅಂತ ಪದವಿ ಸಿಕ್ಕತಿ. ಸಭಾದೊಳಗ ಮತ್ತೊಮ್ಮೆ ಪ್ರೂವ್ ಮಾಡ್ತೀನಿ ಆತ್ಮೀಯ ಬಂಧು.
ಹೌದು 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 ಹೌದು
ಹಾ, ಕೂಡಿದ್ರೆ ಏನೂ ಆಗುದಿಲ್ಲ.
ಹೌದ.
ಕೂಡಿದ್ರೆ ಏನು ಮಾಡ್ತಾರ, ಕುಲಿಗೇಡಿ ಚಟ ಬಂದ್ಬಿಡ್ತಾವ.
ಹೌದು ಹೌದು ಹೌದು.
ಅದು ಅಣ್ಣ ದುಡ್ದೇ ಸಾಯ್ತದ, ತಮ್ಮ ತಿರುಗಡೆ ಸಾಯ್ತದ.
ಹಾ ಹಾ ಹೌದು, ಖರೆ ಅದ್ರಿ ಮಾತು.
ನಮ್ಮ ಮನ್ಯಾಗ ಒಬ್ಬ ಕುರ್ಸಾಲೆ ಅಣ್ಣ ಹನುಮಂತ ಹೆಂಗ
ಹೌದು.
ಅಣ್ಣ ದುಡ್ದೇ ಸೀದ್.
ನಮ್ಮ ಮನ್ಯಾಗ ಒಬ್ಬ ಕುರ್ಸಲ್ಯಾನ.
ಹೌದ್.
ಕೂಡಿತ್ತಂದ್ರ ಮಂದಿ ಮೈಗಳಾಗ್ಬಿಡ್ತದ.
ಹೌದ್.
ಬಡ ಬಡ ಬ್ಯಾರೆ ಆಗ್ಬಿಟ್ರಲ್ಲ ಅವ್ರ ಹೆಂಡ್ರು ಅವ್ರ ಮಕ್ಳು ಅನ್ನೋದು. ಯಾರು ಕಾನ್ವೆಂಟ್ ಸಾಲಿಗೆ ಹಚ್ಚೋದು, ಯಾರು ಟಾಯ್ ಬೆಲ್ಟ್ ಬೂಟ, ಅಣ್ಣ ಅಂತ ದೊಡ್ಡ ಸಾಲಿಗೆ ಹಚ್ಚ ನನ್ನ ಮಗನಿಗೆ ಇಂಜಿನಿಯರ್. ಇದು ಅಗಲದ್ರಂದ್ರ ಇದು ಬರ್ತದ, ಗ್ರಿಪ್ ಸಿಗುತ್ತದ, ಸಂಸಾರದ ಮ್ಯಾಗ ಹಿಡಿತ ಸಿಗುತ್ತದ.
ಹೌದ್. ಹೌದ್ ಹೌದ್.
ಹಂಗ ಸಂಸಾರಕ್ಕೆ ದುಡಿಲಿಕ್ಕೆ ಚಾಲು ಮಾಡ್ತಾರ. ಕೂಡಿ ಕೂತಕ್ಕಾರ ನೋಡ್ಬೇಕು ಹೆಣ್ಮಕ್ಳದ ಆಟ.
ಹಾ ಹಾ.
ಅಯ್ಯ ಅಕ್ಕಿ ಮಾಡ್ಲಿ ಬಿಡು, ನಂದೇನದ ಎಲ್ಲ ಅವ್ರ ಕಳ್ಳು ಬೆಳೆಂದಂದ ಅಕ್ಕಿಗೆ ಇಡ್ತದ, ಮುದುಕ ಮುಚ್ಚತ್ತ ಆತಿದ್ಯಾರು.
ಹೌದ್. ಹೌದ್. ಹೌದ್.
ಹಿಂಗೆಲ್ಲ ಆಗಿ ಲುಕ್ ಬಡಿತಾವು.
ಹೌದಾ?
ಪಟ ಪಟ ಬ್ಯಾರೆ ಆಗ್ಬಿಟ್ರಂದ್ರ ಆಕಿ ಇನ್ನ ಊಟ ಮಾಡ್ಕೋತೆ ಕೂಲಿಯಾಗ ಕುರ್ಪಿ ಹಿಡ್ಕೊಂಡು ಓಡ್ತಿರ್ತಾಳ ರೋಡ್ ಗಂಟೆ.
ಹೌದ್.
ಅಯ್ಯಕ್ಕಾರ ಕೂತುಂಡ್ರಿ ಇಲ್ರಿ, ಯಾರದಾರಿ ಮಾಡೋರ್ ಮನ್ಯಾಗ ಅತ್ತ ಮತ್
ಹೌದ್ ಹೌದ್ ಹೌದ್.
ಯಾರದಾರಿ ಮಾಡೋರ್ ಮನ್ಯಾಗ.
ಹಾ ಹಾ.
ಹಿಂಗ ಕೂಡಿದ್ರ ಬಾಳ ಮನುಷ್ಯ ಲುಕ್ ಆಗ್ತದ. ಪಿಂಟು ಮಾಸ್ತರ ನಿನಗೆ ಇನ್ನ ಒಂದ್ ಏನಾಗ್ಯದ, ಪುಂಡ್ಲಿಕ್ ಫೋನ್ ಹಚ್ಚೇನತ್ತ.
ಹೌದಾ? ಹೌದಾ?
ಯಾರು ಅಫ್ಜಲ್ಪುರ ಅದನ್ನು ಒಂದು ಹವಾ ಮಾಡ್ಕೋತ ನೋಡ್ರಿ ಇವ.
ಹೌದ್.
ಮತ್ತ ನಾ ಯಾರು ಅಫ್ಜಲ್ಪುರ ಪುಂಡ್ಲಿಕ್ ನಿನಗ್ ಫೋನ್ ಹಚ್ಚದ್ರ? ಆ ಅಫ್ಜಲ್ಪುರ್ ಪುಂಡ್ಲಿಕ ನಿನಗ ಫೋನ್ ಹಚ್ಚಕ್ಕಿಂತ ಮೊದಲು ನನಗೆ ಹಚ್ಚೇನೋ ಗೊತ್ತಿಲ್ಲ, ನಿನಗ ಹಚ್ಚದ ಮ್ಯಾಗ ಗೊತ್ತಿಲ್ಲ. ಅವನು ಕೂಡ ಆ ವಿಷಯ ಇಟ್ಟಾರತ್ತರ ನನಗೆ ಹೆಂಗ್ ಗೊತ್ತಾಯ್ತು ಅವ ಹೇಳ್ಯಾನವತ್ತ ಅಂತ ಹೇಳಿ. ಇವನ್ ಕೂಡ ಪ್ರಯೋಗ ನೋಡಿ ನೋಡ್ಬೇಕು. ಅವ ನಮ್ ಗುರು ಇದ್ದಿದ್ದು ಖರೆ ಮಹಾರಾಜ, ಮತ್ತ ನಮ್ಮ ಮನಿಮಿ ಮಾರಾಯನ್ ಮರಿಯತ್ತ.
ಹೌದಾ? ಹೌದ್ ಹೌದ್.
ಏಸ್ ಮಂದಿ ಗುರುರೋ ನಿನಗ? ಆ ಏನ್ ತಾಸಿಗೊಬ್ಬ ಮಾಡ್ಕೋತ ಮುಂದಿನ ಸಂಧಿ ನಾ ಇದು ಬೇನೂರು ಲಕ್ಷ್ಮಣನೇ ನಾನು ಗುರು ಇದ್ದರ ಅನ್ನೋ ಪೈಕಿ ನೀವು.
ಹೌದಾ?
ಯಾಕಂದ್ರೆ ಎರಡು ಉತ್ತರ ಹೇಳಿನಲ್ರಿ ಅವನು.
ಹಾ ಹಾ.
ಖರೆ ನೀ ನಾನು ಗುರು ಅಂತ ಹೇಳಿ ಅಂದ ಬಿಡ್ತಾನ.
ಹೌದಾ?
ಏನು ಪಿಂಟು ಮಾಸ್ತರ್ ಏನ್ ತೆಗದಿ ಹುಡುಗಾಟ ನಸ್ಕಿನ ಮಾರಿಗೆ? ಅದಕ್ಕೆ ಇನ್ನಾನು ಅಗಲೋದು ಹೆಂಗ್ ಹೆಚ್ಚಿಗೆ ಅದ ಜನರಲ್ ತಗೋ ಮಾತ.
ಹೆಂಗ್ರಿಪ್ಪ?
ಇವತ್ತಿನ ದಿವಸ ರೇವಣ ಸಿದ್ಧ ಮುತ್ತಿಯವ್ರ ಗಳೂರಿಗೆ ಆಗ್ಯಾರ.
ಹಾ ಹಾ.
ಅವ್ರು ಎಲ್ಲಾ ದಿವಸ ಒಂದು ತಿಂಗಳ ರಂಜಾನದಾಗ ಉಪವಾಸ ಇದ್ದು, ಅವ್ರು 4 ಟೈಮ್ 5 ಟೈಮ್ ನಮಾಜ್ ಮಾಡ್ಕೊಂಡು ಮಸೂತಿಗೆ ಹೋಗಿ ಬಂದು ಅಲ್ಲೇ ಇದ್ರಂದ್ರ, ಅಲ್ಲೇ ಕೂಡಿದ್ರಂದ್ರ ಇವತ್ತು ನೀ ಇಲ್ಲಿ ಏನು ಗೆಣಸಾಯ್ಲಿಕ್ಕೆ ಬರ್ತಿದ್ದಿ?
ಹೌದಾ? ಹೌದ್. ಹೌದ್. ಇದ್ರಂದ್ರ ಹೌದಾ?
ಹಾ,
ರಾತ್ರಿ ಹಂಗೆ ಕೆಲಸ ಇತ್ತು.
ಎದಕ್ಕೆ ಕರ್ಸ್ಯಾರ ನನಗ? ನಿನ್ನ ಗೋಟೆ ಆಡ್ಲಿಕ್ಕೆ ಕರ್ಸ್ಯಾರ. ಇನ್ನು ಕೂಡಿದ್ರೆ ಇದು ಆಗ್ತದ, ಇಲ್ಲಿ ಬ್ಯಾಡ, ನಾ ಇನ್ನು ಅಗಲತ್ತೀನಿ, ನನ್ನ ಸಾಧನೆ ಒಳಗ ನಾನು ತುಡ್ಕೋತೀನಿ, ಊರು ಬೇಡ ನನಗ, ನನ್ನದೇ ಆಗಿರ್ತಕ್ಕಂಥ ತಪೋಭೂಮಿ ಬೇಕಂದ ದೀಕ್ಷಾ ತಗೊಂಡು ಅವ್ರು ಬಂದ ಮಠ ಕಟ್ಟಿ ಇವತ್ತಿನ ದಿವಸ ಜಾಗರಣೆ ಮಾಡ್ಲಕ್ಕ ನನಗ ನಿನಗ ಹಸ್ತಾರಲ್ಲ, ಇದಕ್ಕಿಂತ ಇನ್ನೇನು ಬೇಕು ಹುಚ್ಚಿ?
ಹೌದಾ? ಹೌದ್ ಹೌದ್.
ಅಗಲುದು ಹೆಚ್ಚಿಗೆ.
ಹೌದಾ?
ಹಾ, ಇದು ಅಕ್ಕಲಕೋಟ ಪುಣ್ಯ ಭೂಮಿ ಅದ. ಛತ್ರಪತಿ ಶಿವಾಜಿ ಮಹಾರಾಜರೊಳಗ ನಾನು ಸಂಭಾಜಿ ಹಿಂಗ ಹೋಗ್ಯಾನಂತ ಹೇಳಿಲ್ಲ, ವಲ್ಲಂದ ಹೇಳಿ ಬಿಟ್ಟಿನಂತ ಹೇಳಿನ.
ಹೌದ್ ಹೌದ್.
ನಿನ್ನ ಸಿಲೆಬಸ್ ನೀ ಮಹಾರಾಷ್ಟ್ರದಾಗ ಓದಿದಿ, ನಿಂದು ಸಿಲೆಬಸ್ ಪೇಜ್ ಇರ್ತದ, ನನಗ ಪ್ಯಾರ ಇರ್ತದ.
ಹೌದ್. ಹೌದ್ ಹೌದ್ ಹೌದ್.
ಅರ್ಥ ಆಯ್ತು?
ಹೌದ್.
ನಿನಗ ಇಟ್ಟು ಉದ್ದ ಇರ್ತದ, ನನಗೆ ಇಟ್ಟಿರ್ತದ.
ಹೌದ್. ಹೌದ್.
ಏನ್ ನೋಡ್ಕೊ ನೀನೇ ತಿಳ್ಕೊ, ಮತ್ತ ಡಬಲ್ ಮೀನಿಂಗ್ ಹೋಗ್ಬೇಡ.
ಹೌದಾ? ಹೌದು. ಇರ್ಲಿ.
ಹಾಕಬೇಡ ಅಣಿಕಿ, ಕೇಳಬೇಡ ಕೆಣಕಿ, ಹಾಲು.
ಮತ್ತದಾಗ ಬಂದು ಹದಿಗೆಟ್ಟಿ ಮಾತಾಡಿದ್ರ ಮಾಸ್ತರ್ ಅವರು ತಿರುಗಿಸಿ ಹೊಡಿತೀವಿ ಒಣಕಿ ನಾವು.
ಒಣಕಿ ಒಣಕಿ.
ಎಲ್ಲರಂಗಲ್ಲ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಿಗಿಲ್ಲ, ಸರ್ವಜ್ಞ ಅಂತ ಹೇಳ್ಯಾರ ಅವ್ರು.
ಹೌದು ಹೌದು. ಇದನ್ನ ಮಾತು ಯಾಕೆ ಹೇಳಿದ್ರಿಪ್ಪ?
ಅಕ್ಕಲಕೋಟ ಹೆಂಗದ? ಜಮಖಂಡಿ ಒಳಗ ಪೆಟ್ವಾರ್ಧನ ಸಂಸ್ಥಾನ, ಸಂಗೊಳ್ಳಿ ರಾಯಣ್ಣ ಕಿತ್ತೂರು ಚೆನ್ನಮ್ಮಂದು ಕಿತ್ತೂರು ಸಂಸ್ಥಾನ, ಅಕ್ಕಲಕೋಟದ ರಾಣಿ ಅಕ್ಕಲಕೋಟ ರಾಣಿ ಸಾಹಿತ್ಯ ಸಂಸ್ಥಾನ ಅಂತ ಹೇಳ್ಯಾರ ಅವ್ರು.
ಹೌದು ಹೌದು. ಹೌದು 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 ಹೌದು. ಖರೇದ ಮಾತ.
ನಿಂದು ಪ್ಯಾರಾಗಳು ಜಾಸ್ತಿ ಇರ್ತಾವ, ನಂದು ಪ್ಯಾರಾಗಳು ಕಡಿಮೆ ಇರ್ತಾವ.
ಹೌದು.
ಆ ನಾನು ತಿಳ್ಕೊಂಡಿದ್ದ ಎಲ್ಲಾ ಕಡೆದು ನೋಡಿ ತಿಳ್ಕೊಂಡ್ ಬಂದು ಹೇಳ್ತೀನಿ.
ಹೌದ. ಹೌದ.
ನೀನು ಶಾಸ್ತ್ರ ಅಭ್ಯಾಸ ಮಾಡ್ಲಕತ್ತಿದಿ, ನೀನು ಅಜ್ಞಾನ ಅನ್ನತಕ್ಕಂಥದ್ದು ಬಿಟ್ಟು ಬರೇ ಜ್ಞಾನ ಅನ್ನತಕ್ಕಂಥ ತಿಳ್ಕೊಂಡು ಈಗ ಗುರು ಮುಖಾಂತರ ಹೊಂಟಿದಿ. ನಾವ್ ಇನ್ನ ಹಂಡ ಮಂದಿನೇಪ್ಪ.
ಹೌದು.
ಅದಕ್ಕೆ ಹೆಂಗ ಅಕ್ಕಲಕೋಟದ ರಾಣಿ ಹೆಂಗಿದ್ಳು, ಹೆಂಗ ಇದ್ದಳು ಅಲ್ಲಕ ಒಂದು ಮಾತು ಏನಾಗ್ಯದಪ್ಪ ಅಂತ ಕೇಳಿದ್ರೆ, ಹುಬ್ಬಳ್ಳಿ ಒಳಗ ಸಿದ್ಧಾರೂಢ ಸ್ವಾಮಿಗಳು ಪ್ರವಚನ ಮಾಡ್ತಿದ್ರು, ಎಡಕ ಬಲಕ ಜನ ಕೂತಿತ್ತು.
ಹೆಂಗ್ರಿಪ್ಪ? ಹೌದಾ?
ಅವಾಗ ಏನಾಗಿತ್ತಪ್ಪ ಅಂತ ಕೇಳಿದ್ರೆ, ಅಕ್ಕಲಕೋಟದ ರಾಣಿ ಏನ್ ಮಾಡಿದಳು, ಬೆಳ್ಳಿ ಬಂಗಾರ ತಗೊಂಡು ಹೋಗೋಣ ಸಿದ್ಧಾರೂಢ ಸ್ವಾಮಿಗಳು ಆಕಿನ ಕರೆದು ಕೊರಡೊಳಗೆ ಹೂವಿನ ಹಾರ ಹಾಕಿದ್ರು.
ಹೌದು ಹೌದು.
ಅವಾಗ ಮುಂದೆ ಕೂತಿರ್ತಕ್ಕಂಥ ಕಾಕ ಅಂದ, ಏನಪ್ಪ ನಾವು ದುಡ್ಕೊಂತಿ, ನಾವು ರೈತರು, ಊರಾಗ ಗೌಡ್ರು, ನಾವು ಭೇದ ಭಾವ ಮಾಡ್ತೀವಿ ಅಂತ ಹೇಳಿ ತಿಳ್ಕೊಂಡಿದ್ದೇವೆ.
ಹಾ ಹಾ. ಹೌದ್. ಹೌದ.
ಹುಬ್ಬಳ್ಳಿ ಸಿದ್ಧಾರೂಢರು ಆರೂಢ ಜ್ಯೋತಿಗಳು, ಜಗತ್ತಿಗೆ ಜ್ಞಾನವನ್ನ ಉಣಬಡಿಸಿದಿರತಕ್ಕಂಥವ್ರು, ಶಂಭುಲಿಂಗನ ವಚನಾಮೃತವನ್ನು ಬೋಧಿಸಿರ್ತಕ್ಕಂಥವ್ರು, ಇವರು ಸಹಿತ ಭೇದ ಭಾವ ಮಾಡ್ತಾರಲ್ಲ, ಬಡವರಿದ್ದೀವಿ ಅಂತ ನಮಗ್ ಕರೀಲಿಲ್ಲ, ಅಕ್ಕಲಕೋಟದಿಂದ ರಾಣಿ ಬಂದಾಳಂದ ಆ ರಾಣಿಗೆ ಕರೆದು ಹೂವಿನ ಮಾಲೆ ಹಾಕಿದ್ರಲ್ಲ, ಎಷ್ಟು ಭೇದ ಭಾವ ಮಾಡಿದ್ರಲ್ಲ ಅಂದ್ರೆ ಈ ಮಾತು ಅವ್ರಿಗೆ ಅರಿವು ಸಂಜೆನ ಐತತ್ತ.
ಹೌದ್. ಹೌದಾ? ಹೌದ್. ಹಾ ಹಾ.
ಅವಾಗ ಅಂದವನಿಗೆ ಕರೆದ ಬಾಗೌಡ ಇಲ್ಲಿ ಅಂದ್ರತ್ತ.
ಹೌದ.
ಅವಾಗ ಅಂದ ಕೇಳಿದ್ರತ್ತ, ನೀ ಏನಂದಿ ತಮ್ಮ ಅಂದ ಕೂಡ್ಲೇನೆ, ಏನೂ ಇಲ್ರಿ, ನಾವು ದಿನಂಪ್ರತಿನಿತ್ಯ ನಿಮ್ಮ ಮಠದಾಗ ಕಸ ಗುಡಿಸ್ತೀವಿ, ಹಾಸಿಗೆ ಹಾಸ್ತೀವಿ, ಇಲ್ಲಿ ಉಂಡು ಬಿಟ್ಟಿರ್ತಕ್ಕಂಥ ತಾಟಗಳನ್ನ ತೆಗಿತೀವಿ, ಕಸ ಗುಡಿಸ್ತೀವಿ, ನಮ್ಗೆ ಒಬ್ಬರಿಗೆ ಕರೆದು ನೀವು ಹೂವಿನ ಹಾರ ಹಾಕ್ಲಿಲ್ಲ, ಅಕ್ಕಲಕೋಟದ ರಾಣಿ ಆ ತಾಟನಾಗ ಮುಚ್ಕೊಂಡು ಬೆಳ್ಳಿ ಬಂಗಾರ ತಂದಳ ಅಂತ ಹೇಳಿ ತಿಳ್ಕೊಂಡು ಆಕಿಗೆ ಹೂವಿನ ಹಾರ ಹಾಕಿದ್ರಲ್ರಿ, ಅದು ನಮ್ಮ ಮನಸ್ಸಿಗೆ ಕೆಟ್ಟಾಗ್ಯದ ಅಂದತ್ತ.
ಹೌದ್ ಹೌದ್.
ಅವಾಗ ಆ ಸಾವ್ಕಾರಿಗೆ ಹೇಳಿದ್ರತ್ತ ಸಿದ್ಧಾರೂಢ ಸ್ವಾಮಿಗಳು, ಕರೆ ಅನಿಸ್ತದ. ಆ ಮುಂದೆ ಕೂತವನಿಗೆ ನೋಡಿದ್ರೆ ಏನ್ ಅನಿಸ್ತದ, ಮುಂದೊಬ್ಬ ದುಡಿಯಂತ ರೈತ, ನಮ್ಮ ಯಾರ ಅಣ್ಣ ಶರಣು ಅಣ್ಣನಂತ ದುಡಿಯಂತ ರೈತ ಇದ್ದ, ಅವ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ ಕಿಶೆ ಹರಿದಿತ್ತು, ಬೆನ್ನಾಗ ಚಾಟ್ ಹರಿದಿತ್ತು, ಮುಂದಿನ ಸಾಲದಾಗೆ ಕೂತಿದ್ದ. ಅವನಿಗೆ ನೋಡಿದ್ರೆ ಏನ್ ಅನಿಸ್ತದ ಅವತ್ತು ಸ್ವಾಮಿಗಳು ಕೇಳಿದ್ರತ್ತ.
ಹೌದ್.
ಅವಾಗ ಅವನಿಗೆ ನೋಡಿದ್ರೆ ಪಾಪ ಅನಿಸ್ತದ್ರಿ, ಕಳ್ಳು ಚುರು ಅನಿಸ್ತದ.
ಹೌದಾ?
ಯಾವಾಗ ಅವನು ಮೈ ಮೇಗಿರ್ತಕ್ಕಂಥ ಹರಿದ ಬಟ್ಟೆ ನೋಡಿ, ಅವನ ಮುಖ ನೋಡಿ ನಿನಗ ಕಳ್ಳು ಚುರ್ರತ್ತು ಪಾಪ ಅತ್ತಲ್ಲ, ಹಂಗ ಅಕ್ಕಲ್ ಕೊಟ್ಟದ ರಾಣಿ ಬಂದಾಳ, ಆಕಿ ದೊಡ್ಡ ರಾಜನ ಮಗಳದಾಳ, ದೊಡ್ಡ ಸಂಸ್ಥಾನಕ್ಕೆದಾಳ, ಬೆಳ್ಳಿ ಬಂಗಾರ ತಂದಾಳ ಅಂತ ಹೇಳಿ ತಿಳ್ಕೊಂಡು ಆಕಿಗೆ ನಾನು ಹೂವಿನ ಹಾರ ಹಾಕಿಲ್ವೋ ಅಂತ ದೊಡ್ಡ ಮನೆತನದೊಳಗೆ ಹುಟ್ಟಿ ಬಂದ್ರ ಆಕಿ ಎಷ್ಟು ಪುಣ್ಯ ಮಾಡ್ಯಾಳ, ಆ ಪುಣ್ಯ ಹೂವಿನ ಹಾರ ಹಾಕಿನ ಅಂತ ಹೇಳ್ದ.
ಹೌದು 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 ಹೌದು.
ಹಂಗ ಇಂಥ ಒಂದು ಸಂಸ್ಥಾನ ಹುಬ್ಬಳ್ಳಿ ಸಿದ್ಧಾರೂಢ ಸ್ವಾಮಿಗಳಿಗೆ ಶಿಷ್ಯರಾಗಿ ಜಗತ್ತಿನೊಳಗೆ ಇದು ಕೀರ್ತಿ ಉಳಿಸ್ಯಾರ ಅವ್ರು.
ಹೌದ್. ಹೌದು ಹೌದು.
ಖಂಡಗ ಭಂಡಾರದ ಒಡೆಯ ಜೇಜೋರಿ ಖಂಡೋಬ,
ಜಯಜೋಡಿ ಖಂಡದ.
ಖಂಡಗ ಭಂಡಾರದ ಒಡೆಯ ಜೇಜೋರಿ ಖಂಡೋಬ, ಕರೆ ಕರೆಯ ಹುಲಿ ಹೊಡೆದ ಕುಂಬಾರಿ ದೋಂಡಿಬ.
ಹಾ ಹಾ. ಹೌದು ಹೌದು.
ಮುಂಬೈಗೆ ಹೈದು ಹೋಗ್ಲಕ್ಕ ದಾರಿ ಇದ್ದಿಲ್ಲ, ದಾರಿ ತೋರಿಸದ ಸಂತ ಸಿಂಗೋರವ.
ಹೌದು ಹೌದು ಹೌದು.
ಹಾ.
ಹೌದು.
ಇವೆಲ್ಲ ಅವ್ರು ಅಗಲಿ ಹೋಗ್ಯಾರ. ಅವ್ರು ದಾರಿ ತೋರಿಸಿದ್ರ ಇಂಜಿನಿಯರ್ಗಳು ಸೈತಿ ಅವನಿಗೆ ಕುರುಬನ ಕೀರ್ತಿ ಜಗತ್ತಿದೊಳಗೆ ಹೆಚ್ಚಿಗೆ ಆಗ್ತದ.
ಹಾ ಹಾ.
ಇವನಿಗೆ ಬಿಡೋದ ಬೇಡ, ನೀ ಹಿಂಗ್ ದಾರಿ ಹೆಂಗ್ ತೋರಿಸಿದನ, ನಮ್ ಕುರಿ ಹೆಂಗ್ ಹೋಗ್ಯಾವ್ರಿ ಹಂಗ ಹೋಗಿನ್ರಿ ಸಾಹೇಬ್ರಂದ.
ಹೌದು.
ಇವ ಎಲ್ಲ ಹೆಸರು ತೋತಾನ, ನಮ್ ಬ್ರಿಟಿಷರ ಹೆಸರು ಬರಲ್ಲ, ನಾವು ಕಂಡ್ಯಾಳ ಘಾಟ್ ಹಿಂಗ್ ಮಾಡಿವಿ ಅಂತ ಹೇಳಿ ಮುಂದೆ ಕಲಿಯುಗದಾಗ ಗೊತ್ತಾಗ್ಬೇಕಂತ ಹೇಳಿ ಆ ಸುಳಿ ಮಕ್ಳು ಅವನಿಗೆ ಅಲ್ಲೇ ಅಗಲಿಸಿದ್ರು.
ಹೌದು ಹೌದು.
ಅಗಲಿಸಿದ್ರ ಸೈತಿ ಅವನಿಗೆ ಇವತ್ತಿನ ತನಕನು ಬಂದು ಕಾಲ್ ಬಿದ್ದು ಗಾಡಿ ತರಬಿಸಿ ಹೋಗ್ತಾರ. ಎಂತದ್ರಿ?
ಹೌದಾ.
ಹಾ, ಅಗಲದ್ರು ಸಹಿತ ಒಂದು ಉಪಯೋಗ ಅದ. ನಿಂದು ಕೂಡಿದ್ರೆ ಏನದ?
ಹಾ, ಹೌದಾ.
ಹಾ, ಕುರುಬರು ಕೂಡಿ ಕೆಟ್ರತ್ತ.
ಹೌದು.
ಅಂದ್ರ ಒಂದೇ ಕಡೆ ಕುರಿ ಮೇಯ್ಸಕ್ ಹೋದ್ರ ಮಾಲಕ್ ಬೈತಾನತ್. ಏನ್ರೋ ಪೂಜಾರಿಗಳೇ, ಬುದ್ಧರಿ ಎಲ್ಲಿ ಅದ?
ಹೌದಾ.
ಒಕ್ಕಲಿಗರು ಬೈತಾರ ಅವ್ರು.
ಹಾ ಹಾ.
ಏನ್ರೋ ಒಬ್ಬ ಮೈಸ್ಗಳೇನ ಅವನು ಹನುಮಂತ ತರ್ತಾನ, ನಮ್ಮ ಅರಣಿ ಒಟ್ಟಿಗೆ ಬಿಡ್ತಾನ, ಟೋಪಣ ತರ್ತಾನ, ನಮ್ಮ ಅರಣಿ ಒಟ್ಟಿಗೆ ಬಿಡ್ತಾನ, ಸುಳಿ ಮಕ್ಕಳೇ ಮಂದಿ ಹೊಲ ಏನು ಸುಟ್ಟವ ಆತ.
ಹೌದು ಹೌದು.
ಯಾರು? ಮಾಲಕ್. ಅದಕ್ಕ ಅಗಲಿ ಮೈಸಿದ್ರೆ ನಿಮ್ಮ ಕುರುಗಳು ಮೈತಾವ, ಮಾರ್ಕೆಟ್ದಾಗ ರೇಟ್ ಬರ್ತಾವ, ಕುರಿ ಬಲದ್ರ ಕುರುಬನಿಗೆ ಲಾಭ ಅಂದಾರ.
ಹೌದಾ.
ಬಂದಿವ ಆ ಮಂಡ ಹೊಂತಿನಂಗ ಗಡ್ಡ ಬಿಟ್ಕೊಂಡ್ ಏನ್ರ
ಹೌದಾ.
ಏನು ಏನು ಸುದ್ದಿ ಲೆಕ್ಕಿದ್ಲ ಪತ್ರ ಇಲ್ಲ, ಪ್ರಶ್ನೆ ಕೇಳ್ಕೊತ್ ನಿತ್ತ.
ಹೌದಾ.
ನಾ ಒಂದೇ ಕೇಳಿ ನೋ ಪಿಂಟಪ್ಪ ಅದ ನಿನಗೆ ಎಲ್ಲಿ ಕೇಳಿನಿ ಗೊತ್ತದ? ಇನ್ನ ಏಸ್ ವರ್ಷ ತಕ ಹೇಳ್ಬೇಕು ನಿನಗದು.
ಹೌದಾ.
ಅದಕ್ಕ ಇನ್ನು ಮತ್ತೆ ಕ್ಯಾಲಿ ಹಾಡಿ ಕ್ಯಾಲಿ ರೂಪದೊಳಗೆ ಮಾತಾಡ್ದಿರ್ತದ. ಇನ್ನ ಒಂದು ಪ್ರಶ್ನೆ ಅವ್ನ ಮುಂದಿನ ಸಂಧಿಗೆ ಕೊಡ್ತೀನಿ. ಆತ್ಮೀಯ ಬಂಧುಗಳೇ, ಸಭಿಕರು ಯಾರು ಎದ್ದು ಹೋಗ್ಬೇಡ್ರಿ. ನಾ ಇಷ್ಟು ಮಾತಾಡಿನ ಅಂದ್ರೆ ಅವ್ನಿಗೆ ಎಟ್ಟು ಬಗ್ ಬಗ್ ಅದು ಖಾರ ಕಲಸದಂಗೆ ಎಟ್ಟು ಉರ್ಲಿಕತ್ತಿರ್ಬೇಕು ಅವ.
ಹೌದು.
ಇನ್ನ ಭಾಳ ಚಂದ ನನಗೆ ಬೈತಾನ, ದಯವಿಟ್ಟು ಅದಿಟ್ಟು ಕೇಳಿಸ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ನಮ್ಮ ಸಂಘದ ವತಿಯಿಂದ ವಿನಂತಿ ಇರ್ತದೆ.
ಹೌದು ಹೌದು.